ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Study Corner in Kannada YouTube channel. ನಮಗೀಗ ಬಂದಂತಹ ಲೇಟೆಸ್ಟ್ ಅಪ್ಡೇಟ್ ಏನಂದರೆ, SSLC ವಾರ್ಷಿಕ ಪರೀಕ್ಷೆ 1ರ ವಿಷಯವಾರು ಕೀ ಉತ್ತರಗಳನ್ನು ಮಂಡಳಿಯವರು ಪ್ರಕಟಿಸಿದ್ದಾರೆ. ನಿಮಗೆ 25ರಿಂದ ಮಾರ್ಚ್ 25ರಿಂದ ಜುಲೈ 6ರ ತನಕ SSLC ಮುಖ್ಯ ಪರೀಕ್ಷೆ 1 ನಡೆದಿದ್ದು, ಇದರ ಅಧಿಕೃತ ಕೀ ಉತ್ತರಗಳನ್ನು KSEAB ಅವರು ಪ್ರಕಟಿಸಿದ್ದಾರೆ. ಹಾಗೆ ಇದಕ್ಕೆ ನಿಮಗೇನಾದರೂ ಆಕ್ಷೇಪಣೆಗಳಿದ್ದರೆ ಅದನ್ನು ಕೂಡ ಸಲ್ಲಿಸಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವಿವತ್ತು ಸುತ್ತೋಲಿನಲ್ಲಿ ಏನೇನಿದೆ, ಹಾಗೆ ಅದರ ಕೀ ಆನ್ಸರ್ಗಳನ್ನು ನೋಡೋದು ಹೇಗೆ, ಅದನ್ನು ಡೌನ್ಲೋಡ್ ಮಾಡಿಕೊಳ್ಳೋದು ಹೇಗೆ, ಹಾಗೆ ಅದಕ್ಕೆ ಆಕ್ಷೇಪಣೆಗಳಿದ್ದರೆ ನೀವು ಅದನ್ನು ಸಲ್ಲಿಸುವುದು ಹೇಗೆ ಅಂತ ಎಲ್ಲ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಲೈಕ್ ಆಯ್ತಂತ ಅಂದ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಇಲ್ಲಿ KSEAB ಅವರು ಹೊರಡಿಸತಕ್ಕಂತಹ ಸುತ್ತೋಲಿನಲ್ಲಿ ಏನಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ದಿನಾಂಕ 6/4/2024ರಂದು ಹೊರಡಿಸಿದಂಥ ಸುತ್ತೋಲೆ. ನೋಡಿ, ವಿಷಯವಾರು ಕೀ ಉತ್ತರಗಳನ್ನು 6/4/2024ರಂದು ಮಂಡಳಿಯ ಜಾಲತಾಣ. ನೋಡಿ, ಈ ಒಂದು ಲಿಂಕನ್ನು ಬಳಸಿ ನೀವು ಈ ಒಂದು ಕೀ ಉತ್ತರಗಳನ್ನು ನೋಡ್ಬೋದಾಗಿದೆ. ಹಾಗೆಯೇ ಅಲ್ಲಿ ಆಕ್ಷೇಪಣೆಗಳನ್ನು ಕೂಡ ಸಲ್ಲಿಸಬಹುದಾಗಿದೆ. ನೋಡಿ, ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರಿಂದ ಆಕ್ಷೇಪಣೆಗಳನ್ನು ಆಹ್ವಾನಿಸಲಾಗಿದೆ. ಆಕ್ಷೇಪಣೆಗಳನ್ನು ದಿನಾಂಕ 8/4/2024ರ ಸಾಯಂಕಾಲ 5 ಗಂಟೆಯೊಳಗೆ ಮಂಡಳಿಯ ಜಾಲತಾಣದ ಮೂಲಕ ಸಲ್ಲಿಸಲು ತಿಳಿಸಿದೆ. ನೋಡಿ, ಇವತ್ತು 7ನೇ ತಾರೀಕು, ಇನ್ನು 2 ದಿವಸಗಳಲ್ಲಿ 8ನೇ ತಾರೀಕಿನ ಒಳಗಾಗಿ ನೀವು ಏನಾದರೂ ಆ ಉತ್ತರದ ಬಗ್ಗೆ ಸಮಂಜಸವಾದ ಉತ್ತರ ಅಲ್ಲ ಆ ಒಂದು ಕೀ ಉತ್ತರದಲ್ಲಿ ಇದ್ದರೆ, ಏನಾದರೂ ಇದ್ದರೆ ನೀವು ಅದನ್ನು ಆ ಒಂದು ಉತ್ತರ ಕೀ ಉತ್ತರಗಳನ್ನು ಪರಿಶೀಲಿಸಿ ನೀವು ಅದಕ್ಕೆ ಆಕ್ಷೇಪಣೆಗಳನ್ನು ಕೂಡ ಸಲ್ಲಿಸಬಹುದಾಗಿದೆ. ಅದನ್ನು ನೀವು 8ನೇ ತಾರೀಕಿನ ಒಳಗಾಗಿಯೇ ಮಾಡಬೇಕಾಗತ್ತೆ. ನೋಡಿ, ಈ ಒಂದು ಲಿಂಕ್ KSEABಯ ಲಿಂಕನ್ನು ನೀವು ಮಾರ್ಚ್ ಅಥವಾ ಏಪ್ರಿಲ್ 2024ರ SSLC ಪರೀಕ್ಷೆಯ ಕೀ ಉತ್ತರಗಳನ್ನು ಅವಲೋಕಿಸಲು ಮತ್ತು ಆಕ್ಷೇಪಣೆ ಸಲ್ಲಿಸಲು ಅವಕಾಶವನ್ನು ಮಾಡಿದೆ ಅಂತ ಈ ಒಂದು ಸುತ್ತೋಲಿನಲ್ಲಿ ಅವರು ಕೊಟ್ಟಿದ್ದಾರೆ. ಇನ್ನು ನಾವು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ಈ ಲಿಂಕನ್ನು ಉಪಯೋಗಿಸಿ. ಈ ಲಿಂಕು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಾನು ಅದನ್ನು ಮುಂದೆ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಹಾಗೆ ಯಾವ ರೀತಿ ಆಕ್ಷೇಪಣೆಗಳನ್ನು ನೀವು ಸಲ್ಲಿಸಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ನಾವೀಗ ಸೀದಾ ಬ್ರೌಸರ್ಗೆ ಹೋಗಿ ನೋಡೋಣ. ನೋಡಿ, ಇಲ್ಲಿ ನಿಮಗೆ ಈ ರೀತಿಯಾದಂತಹ ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿದಂತಹ ಲಿಂಕನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರ ಅಧಿಕೃತ ವೆಬ್ಸೈಟ್ಗೆ ನೀವು ಎಂಟರ್ ಆಗ್ತೀರಾ. ಆಗ ನೀವು ಇಲ್ಲಿ ಕೆಳಗೆ ಸ್ಕ್ರಾಲ್ ಮಾಡಿ, ಇಲ್ಲಿ ಮತ್ತಷ್ಟು ಓದಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆಗ ನಿಮಗೆ ಒಂದಷ್ಟು ಇತ್ತೀಚಿನ ಸುದ್ದಿಗಳು ಬರ್ತವೆ. ಅದರಲ್ಲಿ ನೋಡಿ, ನೀವು ಎರಡನೆಯ ಒಂದು ಸುದ್ದಿ ಲಿಂಕನ್ನು ಕ್ಲಿಕ್ ಮಾಡಿ. 2023-24ನೇ SSLC ಪರೀಕ್ಷೆ 1ರ ಉತ್ತರ ಕೀಲಿಗಾಗಿ ಮತ್ತು ಮಾದರಿ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ ನೋಡಿ, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಿಮಗೆ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಎಂಟರ್ your register number ಅಂತ ತೋರಿಸ್ತಾ ಇದೆ ನೋಡಿ. ಇಲ್ಲಿ ನೀವು ನಿಮ್ಮ ರಿಜಿಸ್ಟರ್ ನಂಬರನ್ನು ಎಂಟರ್ ಮಾಡಬೇಕಾಗತ್ತೆ. ಈಗ ನೀವಲ್ಲಿ ರಿಜಿಸ್ಟರ್ ನಂಬರನ್ನ ಎಂಟರ್ ಮಾಡಿದಾಗ ನಿಮಗಲ್ಲಿ ಯಾವ ಸಬ್ಜೆಕ್ಟ್ಗೆ ಯಾವ ಆಬ್ಜೆಕ್ಷನ್ ಇದೆ ಅಂತ ಅದು ಕೇಳುತ್ತೆ. ಆವಾಗ ನೀವು ಅದನ್ನು ಮಾಡಿ ಅವ್ರಿಗೆ ಕಳಿಸಿದರೆ ಅವರು ಅದನ್ನು ನೋಡ್ತಾರೆ. ಹಾಗೆ ನೀವಿನ್ನು ನಿಮ್ಮ ಉತ್ತರ, ನೀವು ಪರೀಕ್ಷೆಯಲ್ಲಿ ಬರೆದಿರ್ತಕ್ಕಂತಹ ಉತ್ತರಗಳು ಸರಿ ಇದೆಯಾ ಅಥವಾ ಈ ಒಂದು ಕೀ ಉತ್ತರಗಳಲ್ಲೇ ಅವರು ಸ್ವಲ್ಪ ತಪ್ಪಾಗಿ ಕೊಟ್ಟಿದ್ದಾರಾ, ಏನಾದರೂ ನೀವು ಇದರಲ್ಲಿ ತೊಂದರೆ ಇದೆಯಾ ಅಥವಾ ಗೊಂದಲ ಇದೆಯಾ ಅಂತ ನೀವು ಇದರಲ್ಲಿ ಕಳಿಸ್ಬೋದಾಗಿದೆ, ಅಬ್ಜೆಕ್ಷನನ್ನು ಎಂಟ್ರಿ ಮಾಡ್ಬೋದಾಗಿದೆ. ಇದನ್ನು ನೀವು 8ನೇ ತಾರೀಕಿನ ಒಳಗಾಗಿಯೇ ಮಾಡಬೇಕು. ಮುಂದೆ ಇಲ್ಲಿ ನೋಡಿ, click here for SSLC 2024 exam 1 key answers ಅಂತ ಇದೆ ನೋಡಿ. ಇದನ್ನು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನೋಡಿ, ಎಲ್ಲ ಸಬ್ಜೆಕ್ಟ್, ಎಲ್ಲ ಲ್ಯಾಂಗ್ವೇಜಸ್ ಹಾಗೆ ಕೋರ್ ಸಬ್ಜೆಕ್ಟ್ಸ್ ಹಾಗೆ ಅದರ ಸಬ್ಜೆಕ್ಟ್ ವರ್ಷನ್ ಹಾಗೆ ಡೌನ್ಲೋಡ್ ಕೀ ಆನ್ಸರ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಒಂದಷ್ಟನ್ನು ಕೊಟ್ಟಿದ್ದಾರೆ. ಎಲ್ಲ ಸಬ್ಜೆಕ್ಟ್ಗಳ ಕೀ ಆನ್ಸರ್ಗಳು, ಅಧಿಕೃತ ಕೀ ಆನ್ಸರ್ಗಳು KSEAB ಇಂದನೇ ಹೊರಡಿಸಿರ್ತಕ್ಕಂಥದ್ದು. ಈಗ ಇದನ್ನು ಡೌನ್ಲೋಡ್ ಮಾಡೋದನ್ನು ತಿಳಿಸ್ತೀನಿ. ನೋಡಿ, ಇಲ್ಲಿ ಈಗ ನಿಮಗೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡವನ್ನು ಡೌನ್ಲೋಡ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಲಿಂಕ್ನ ನೀವು ಕ್ಲಿಕ್ ಮಾಡಬೇಕು. ಅದರ ಎದುರುಗಡೆ ಇರ್ತಕ್ಕಂಥ ಲಿಂಕ್ನ ನೀವು ಕ್ಲಿಕ್ ಮಾಡಿದಾಗ, ನಾನಿಲ್ಲಿ ಒಂದ್ಸತಿ ಡೌನ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಡೌನ್ಲೋಡ್ ಅಗೇನ್ ಅಂತ ಕೇಳ್ತಾ ಇದೆ. ಡೌನ್ಲೋಡ್ ಅಗೇನ್ ಅನ್ನು ಕೊಡ್ತೀನಿ. ನೋಡಿ, ಇಲ್ಲಿ ಹೀಗೆ ನಿಮ್ಮ ಇಲ್ಲಿ ಓಪನ್ ಆಗತ್ತೆ, ನೋಡ್ಬೋದು. ನೋಡಿ, ಉತ್ತರ ಪ್ರಥಮ ಭಾಷೆ ಕನ್ನಡ, ಹಾಗೆ ಸಂಕೇತ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ನೋಡಿ, ಪ್ರಶ್ನಾನುಸಾರ ಮೌಲ್ಯಮಾಪನ, ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಎಷ್ಟೆಷ್ಟು ಅಂಕಗಳನ್ನು ಅವರು ಕೊಟ್ಟಿದ್ದಾರೆ, ನಿಗದಿಪಡಿಸಿದ್ದಾರೆ, ಹಾಗೆ ಸರಿಯಾದ ಉತ್ತರ ಯಾವುದು, ಎಲ್ಲ ಈ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ಬೋದು. ನೀವು ನೋಡ್ತಾ ಇದ್ದೀರಾ. ಈ ರೀತಿಯಾಗಿ ನೀವು ನಿಮಗೆ ಯಾವ ಸಬ್ಜೆಕ್ಟು ಬೇಕು ಅದನ್ನು ನೀವು ಕ್ಲಿಕ್ ಮಾಡಿಕೊಂಡು ಅದರ ಒಂದು ಕೀ ಉತ್ತರಗಳನ್ನು ನೋಡಿ ನಿಮಗೇನಾದರೂ ತಪ್ಪನಿಸಿದರೆ ಅದನ್ನು ನೀವು ಅಲ್ಲಿ ಆಬ್ಜೆಕ್ಷನನ್ನು ಎಂಟ್ರಿ ಮಾಡ್ಬೋದಾಗಿದೆ. ಓಕೆ, ನಿಮಗಿದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಎಲ್ಲ ಅಪ್ಡೇಟ್ಸ್ಗಳನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.